ಹಲೋ ಗಾಯ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ನಾನು ನಿಮ್ಮೆಲ್ಲರ ಪ್ರೀತಿಯ Life coach Vijaya Hegde ಅಂತ. ಸೊ ನಾನು ಇವತ್ತು ಬಂದಿರೋ ಯಾಕಂದರೆ ನಿಮ್ಗೆ ಗೊತ್ತೇ ಇದೆ, ನಮ್ಮ ಏನು money magic workshop ಅಂತ ಏನಿದೆ ಅದು ಇನ್ನೊಂದು ವೀಕ್ ಇದೆ ಅಷ್ಟೇ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಮೇಡಮ್ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೊಡಿ, ಯಾಕೆ ನಾವು ಇದಕ್ಕೆ ಜಾಯಿನ್ ಆಗಬೇಕು, ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ತಿಳಿಸ್ಕೊಡಿ ಅಂತ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸ್ಟಿಲ್ ಇನ್ನೂ ಜಾಸ್ತಿ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಎಲ್ರಿಗೂ ಆನ್ಸರ್ ಕೊಡೋಕ್ಕಾಗಲ್ಲ ಅಂತ ಈ ವಿಡಿಯೋವನ್ನು ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ಒಂದು ನಿಮಗೆ ಆಲ್ರೆಡಿ ನಾನು ಮನಿ ಯಾಕೆ ಬೇಕು, ಮನಿ ಯಾವ ರೀತಿ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು, ಅದರದ್ದು ಇನ್ನೂ ಡೀಟೇಲ್ ಆಗಿ ಆಬ್ವಿಯಸ್ಲಿ ವರ್ಕ್ಶಾಪಲ್ಲೇ ಹೇಳ್ತೀನಿ. ಬಟ್ ನನ್ನ ಕ್ಲಾಸಿಗೆ ನೀವು ಯಾಕೆ ಜಾಯ್ನ್ ಆಗಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಸೊ ಯಾಕೆಂದರೆ ಎಷ್ಟೊಂದು ವರ್ಕ್ಶಾಪ್ಸ್ ಇರುತ್ತೆ ಮನಿ ಬಗ್ಗೆನೇ, ಎಲ್ಲರೂ ಎಷ್ಟೊಂದು ವರ್ಕ್ಶಾಪ್ಸ್ ಮಾಡ್ತಾರೆ, ಹೀಲಿಂಗ್ಸ್ ಇರುತ್ತೆ. ಸೊ ನಿಮ್ಮದು ಏನು ಸ್ಪೆಷಲ್ ಇದೆ ಅಂತ ನೀವು ಕೇಳಿದರೆ ಖಂಡಿತವಾಗಿಯೂ I am the best ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಯಾವತ್ತೂ ನ್ಯಾಚುರಲ್ ಆಗಿ ನನ್ನ ಸ್ಟೂಡೆಂಟ್ಸ್ ಹೇಳಿರೋದನ್ನು ಹೇಳ್ತಾ ಇರೋದು, ನನ್ನ ಸ್ಟೂಡೆಂಟ್ಸ್ ಎಲ್ಲ ಹೇಳಿರೋದನ್ನು ಹೇಳ್ತಾ ಇದ್ದೀನಿ. ನನ್ನನ್ನು ಸ್ಟೂಡೆಂಟ್ಸ್ ಅಂತೀನಿ, ಕ್ಲೈಂಟ್ಸ್ ಅನ್ನಲ್ಲ. ಸ್ಟೂಡೆಂಟ್ಸ್ ಅಂದರೆ ಅದೇನೋ ಒಂದು ಬಾಂಧವ್ಯ ಅನಿಸುತ್ತೆ. ಸೊ ಆದ್ದರಿಂದ ನನ್ನ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರೆಲ್ಲರೂ ಹೇಳ್ತಾರೆ, ಮೇಡಮ್ ಎಷ್ಟೊಂದು ನ್ಯಾಚುರಲ್ ಆಗಿ ಹೇಳ್ತೀರಾ ನಮಗೆ. ಅಂದರೆ ನಾನು ನ್ಯಾಚುರಲ್ ಆಗಿ ಪ್ರತಿಯೊಂದನ್ನು ನ್ಯಾಚುರಲ್ ಆಗಿ ನಾನು ಏನು ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಹೇರಲ್ಲ. ಅಂದರೆ ಹೀಗೆ ಮಾಡಬೇಕು, ಹೀಗೆ ಇರಬೇಕು, ಹೀಗೆ ಹೋಗಬೇಕು, ಇದನ್ನು ಹಿಂಗೆ ಮಾಡಿದರೆ ಮಾತ್ರ ಮ್ಯಾನಿಫೆಸ್ಟ್ ಆಗತ್ತೆ, ಆ ರೀತಿ ನಾನು ಯಾವತ್ತೂ ಹೇಳಲ್ಲ. ಸಿ, ಆ ರೂಲ್ಸನ್ನು ಇಲ್ಲವೇ ಇಲ್ಲ ಅಂತ ನಾನು ಹೇಳಲ್ಲ. Because ನಾವು ಲೇಸಿಯಾಗಿ ಹೋಗ್ಬಿಡ್ತೀವಿ. ನೀವು ಆ್ಯಕ್ಷನನ್ನು ತಗೋಬೇಕು, ಬಟ್ ನಿಮಗೆ ಯಾವ ರೀತಿ ಇಷ್ಟ ಆಗತ್ತೆ ಆ ರೀತಿ ಹೇಳಿ. ಕೆಲವೊಬ್ಬರಿಗೆ ಅಫರ್ಮೇಷನ್ ಹೇಳೋದ್ರಿಂದ ಇಷ್ಟ ಆಗುತ್ತೆ, ನನಗೆ ಅಫರ್ಮೇಷನ್ ತುಂಬ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಸ್ಕ್ರಿಪ್ಟಿಂಗ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಮೆಡಿಟೇಷನ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇನ್ನು ಗ್ರ್ಯಾಟಿಟ್ಯೂಡ್ ವಾಕ್ ಇಷ್ಟ ಆಗುತ್ತೆ. ಆ ರೀತಿ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. Because ನಾವೆಲ್ಲರೂ ಯುನಿಕ್ ಆಗಿರ್ತೀವಿ, ಪ್ರತಿಯೊಬ್ಬರು ಯುನಿಕ್ಕು, ಎಲ್ಲರೂ ಬೇರೆ ಬೇರೆ ಪರ್ಸ್ನಾಲಿಟಿ ಇರುತ್ತೆ, ಎಲ್ಲರೂ ಒಂದೇ ಥರ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ನಿಮ್ಮ ನಿಮ್ಮ ಏನಿದೆ, ನಿಮ್ಮ ನಿಮ್ಮ ಲೈಫ್ ಜರ್ನಿ ಡಿಫ್ರೆಂಟ್ ಆಗಿರುತ್ತೆ. ನನ್ನ ಥರ ನೀವಿರೋಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಥರ ನಾನಿರೋಕ್ಕೆ ಸಾಧ್ಯ ಇಲ್ಲ. ಬಟ್ ಇವಾಗ ನಾನು ಇದನ್ನು ಅಚೀವ್ ಮಾಡಿದ್ದೀನಿ ಅಂದರೆ, ಸೊ ನೀವು ಇದೇ ರೀತಿ ಮಾಡಿ ನೀವು ಅಚೀವ್ ಮಾಡಬಹುದು, ಅದನ್ನು ನಾನು ಹೇಳ್ಕೊಡ್ತೀನಿ.
ಎಸ್ಪೆಷಲಿ ಮನಿ ಅನ್ನೋದ್ರ ಬಗ್ಗೆ ನಾವು ಎಷ್ಟೊಂದು ನೆಗೆಟಿವ್ಸನ್ನು ಇಟ್ಕೊಂಡಿದ್ದೀವಿ. ಆ ನೆಗೆಟಿವ್ಸನ್ನೆಲ್ಲ ನಾನು ಹೀಲ್ ಮಾಡ್ತೀನಿ. Heal in the sense Ho'oponopono ಅಲ್ಲ, it's a different technique. ಖಂಡಿತವಾಗಿಯೂ ಇದು ಒಂದು ಅಮೇಝಿಂಗ್ ಆಗಿದೆ. ಆಲ್ರೆಡಿ ನನ್ನ ಚಾನೆಲಲ್ಲಿ ಸಕ್ಸಸ್ ಸ್ಟೋರೀಸ್ ಇರುತ್ತೆ, ಫೀಡ್ಬ್ಯಾಕ್ ಇರುತ್ತೆ, ನೀವು ನೋಡ್ಬೋದು. ಓಕೆ, ಫೀಡ್ಬ್ಯಾಕ್ ಇರುತ್ತೆ, ನೀವು ನೋಡ್ಬೋದು. ಖಂಡಿತವಾಗಿಯೂ ಇದು ಒಂದು ಅಮೇಝಿಂಗ್ ಆಗಿರೋ ವರ್ಕ್ಶಾಪ್. ಲಾಸ್ಟಿನ ವರ್ಕ್ಶಾಪ್ಗಿಂತ ಆಬ್ವಿಯಸ್ಲಿ ಬೆಟರ್ ಆಗಿರುತ್ತೆ. ನಾನು ಇನ್ನೂ ಏನೇನನ್ನೋ ಹೊಸ ಹೊಸದನ್ನು ಕಲ್ತಿರ್ತೀನಿ, ಇನ್ನೂ ಸಿಂಪಲ್ ಆಗಿರುತ್ತೆ. ಖಂಡಿತವಾಗಿಯೂ ನೀವು ಇದನ್ನು ವರ್ತ್ it ಅಂತ ಹೇಳ್ಬೋದು. ಅಷ್ಟನ್ನು ಮಾತ್ರ ಸಾಧ್ಯ. ಯಾಕೆಂದರೆ ನಾವಿಲ್ಲಿ ಹುಟ್ಟಿರೋದು ಎಂಜಾಯ್ ಮಾಡೋದಕ್ಕೆ, ಕಷ್ಟಪಡೋಕ್ಕಲ್ಲ, ಖಂಡಿತವಾಗಿಯೂ ಅಲ್ಲ. ನಾನು ಇದನ್ನು ಯಾವತ್ತೂ ಹೇಳ್ತೀನಿ. ನನ್ನ ವರ್ಕ್ಶಾಪಿಗೆ ಬಂದರೆ ನಿಮಗೆ ಆಬ್ವಿಯಸ್ಲಿ 10,000ನ ಗಿಫ್ಟ್ ಸಿಗುತ್ತೆ ಅಂತ ಹಾಕಿದ್ದೀನಿ, ಅದು ಸಿಕ್ಕೇ ಸಿಗುತ್ತೆ. ನೀವು ಕೊಟ್ಟಿರೋ 555 ಎಲ್ಲಿ, 10,000 ಎಲ್ಲಿ ಅಲ್ವಾ? ಖಂಡಿತವಾಗಿಯೂ ಅದನ್ನು ನೀವು ಡೈಲಿ, ನಾನು ಏನು ಕೊಡ್ತೀನೋ ನಿಮಗೆ ಅದನ್ನು ನೀವು ಡೈಲಿ ಫಾಲೋ ಮಾಡಿದರೆ ನಿಮ್ಮನ್ನು ರಿಚ್ ಆಗೋದಕ್ಕೆ ತಡೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನೀವು ರಿಚ್ ಪರ್ಸನ್ ಆಗೋದನ್ನು ತಡೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದನ್ನು ಮಾತ್ರ ನಾನು ಹೇಳಬಲ್ಲೆ. ಯಾವ ರೀತಿ ದುಡ್ಡು ಬರುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನು ಎಷ್ಟೊಂದನ್ನು ಮಾಡಿ ನೋಡೋಣ, ಒಂದು ಸರಿ ಮಾಡೋದ್ರಲ್ಲಿ ಏನಾಗುತ್ತೆ, ಹೇಗೂ ನಾವು ದಿವಸ ಬೆಳಗಾಗತ್ತೆ ರಾತ್ರಿ ಆಗುತ್ತೆ, ಒಂದು ಸರಿ ಅಟೆಂಡ್ ಮಾಡಿ ನೋಡೋದ್ರಿಂದ ಏನಾಗುತ್ತೆ? ಇದರಿಂದ ಏನು ನಮಗೆ ಏನು ಕೆಟ್ಟದ್ದಂತೂ ಏನೂ ಆಗಲ್ಲ, ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಮಾಡಿ ನೋಡೋದ್ರಲ್ಲಿ ಏನಿದೆ, ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ ಅಲ್ವಾ? ಸೊ ನನ್ನ ಕ್ಲಾಸನ್ನು ನೀವು ಯಾಕೆ ಜಾಯ್ನ್ ಆಗಬೇಕು ಅಂದರೆ ಇದರಿಂದ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಖಂಡಿತವಾಗಿಯೂ. ಇದಂತೂ ಸತ್ಯ, ನಾನು ಬರೆದು ಕೊಡ್ತೀನಿ. ನೀವು ಇದನ್ನು ವರ್ಕ್ಶಾಪನ್ನು ಜಾಯ್ನ್ ಆಗಿ ನಾನು ಹೇಳಿದ ರೀತಿ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ದುಡ್ಡಿನ ಹೊಳೆ ಹರಿಯೋದಂತೂ ಖಂಡಿತ. ಯಾಕೆಂದರೆ we are created here. ಪ್ರತಿಯೊಂದನ್ನು ನಾವೇ ಕ್ರಿಯೇಟ್ ಮಾಡ್ತೀವಿ. ನಾವು ಅದನ್ನು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ನಮ್ಮ ಲೈಫ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ, ನಮ್ಮ ಜೀವನ ಯಾವ ರೀತಿ ಕ್ರಿಯೇಟ್ ಆಗುತ್ತೆ, ಯಾಕೆ ನಾವು ಅಳ್ತಾ ಕೂತಿದ್ದೀವಿ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಇದರಿಂದ ಏನು ಪ್ರಯೋಜನ ಅದ್ರ ಬಗ್ಗೆನೂ ಹೇಳ್ತೀನಿ. ನೀವು ಕ್ರಿಯೇಟ್ ಮಾಡು ಅಫರ್ಮೇಷನ್ ಹೇಳೋದ್ರಿಂದ ಏನಾಗತ್ತೆ, ಯಾವ ರೀತಿ ಹೇಳಬೇಕು, ಅದು ಯಾವ ರೀತಿ ಏನು ಎತ್ತ ಅಂತ ನಾನು ಖಂಡಿತವಾಗಿಯೂ ಹೇಳ್ತೀನಿ. ತುಂಬ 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 ಚೆನ್ನಾಗಿರುತ್ತೆ, ಅದಂತೂ ಸತ್ಯ. ಓಕೆ, ಸೊ ಎಸ್, ನಿಮ್ಮ ಡೌಟ್ಸನ್ನು ಸಿ.
ಮತ್ತೊಂದು ಹೇಳಬೇಕು ಅಂದರೆ, ಈ ವರ್ಕ್ಶಾಪ್ ಅನ್ನೋದು ನಿಮ್ಮ ಜೀವನದಲ್ಲೇ, ನೀವು ವರ್ಕ್ಶಾಪಿಗೆ ಜಾಯಿನ್ ಆದರೆ ಅಂದರೆ ನಿಮ್ಮ ಜೀವನದಲ್ಲೇ ನೀವು ತಗೊಳ್ಳೋ ಬೆಸ್ಟ್ ಡಿಸಿಷನ್. ಅದ್ರ ಬಗ್ಗೆ ಅದಕ್ಕೆ ಏನೇನಿರುತ್ತೆ ಅಂತ ಹೇಳಿದ್ನಲ್ಲ, ಸೊ ಅದರೊಟ್ಟಿಗೆ ಇದು ಝೂಮ್ ಮೀಟಿಂಗಲ್ಲಿರುತ್ತೆ. ಅದು ಅಲ್ಲದೆ ಸಂಜೆ 7ರಿಂದ ಒಂದು 5 ತಾಸು ಇರುತ್ತೆ. ಮಧ್ಯೆ ಬ್ರೇಕ್ ಕೊಡ್ತೀನಿ. ಅದಾದ ನಂತರ ಮೆಡಿಟೇಷನ್ ಇರುತ್ತೆ, ಮೆಡಿಟೇಷನ್ ಮಾಡಿಸ್ತೀನಿ ನಾನು, ಗೈಡೆಡ್ ಮೆಡಿಟೇಷನ್, ಹೀಲಿಂಗ್ ಟೆಕ್ನಿಕ್ ಇರುತ್ತೆ, ಮನಿ ಮೆಡಿಟೇಷನ್ ಇರುತ್ತೆ, ಆಬ್ವಿಯಸ್ಲಿ ಏನು ಶಾಪಿಂಗ್ ಮೆಡಿಟೇಷನ್ ಇರುತ್ತೆ. ಸೊ ಅಮೇಝಿಂಗ್, ಲಿಟ್ಲ್ ಮೋರ್ ಇನ್ನೂ ಲವ್ ಲೆಟರ್ ಇರುತ್ತೆ, ಮನಿ ಲವ್ ಲೆಟರ್, ಇನ್ನೂ ತುಂಬ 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 ವೆರೈಟಿ ವೆರೈಟಿ ಆಗಿರೋದು ಏನೇನೋ ಇರುತ್ತೆ. ಮನಿ ಡಿಕ್ಲರೇಷನ್ ಇರುತ್ತೆ, ಇನ್ನೂ ಏನೇನೋ ಇರುತ್ತೆ. ಖಂಡಿತವಾಗಿಯೂ ಬನ್ನಿ, ಜಾಯ್ನ್ ಆಗಿ. It's worth to join. ಅಷ್ಟೊಂದು ಕಡಿಮೆ ಅಮೌಂಟಲ್ಲಿ ಖಂಡಿತವಾಗಿಯೂ ಯಾರು ನಿಮಗೆ ಇಷ್ಟೊಂದನ್ನು ಹೇಳ್ಕೊಡಲ್ಲ, ಅದಂತೂ ಸತ್ಯ. ಅದು ನಾನು ಸಿಂಪಲ್ಲಾಗಿ ನ್ಯಾಚುರಲ್ ಅಂದರೆ ಇವಾಗ ನಮ್ಮ ಸಿಂಪಲ್ ಅಂದರೆ ಏನೋ ದೊಡ್ಡ ದೊಡ್ಡ ಅಫರ್ಮೇಷನ್ ಎಲ್ಲ ತಂದು ಆ ರೀತಿಯೆಲ್ಲ ನಾನು ಯಾವತ್ತೂ ಹೇಳಲ್ಲ. ಸಿಂಪಲ್ ಆಗಿರೋ ದನ್ನು ನಾನು ಹೇಳ್ತೀನಿ. ನಾನು ಹೇಳೋ ಪ್ರತಿಯೊಂದು ಕ್ಲಾಸು, ನನ್ನ ಕ್ಲಾಸ್ ಅನ್ನೋದು ಸಿಂಪಲ್ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಎಲ್ಲ ನನ್ನ ಸ್ಟೂಡೆಂಟ್ಸ್ ಹೇಳ್ತಾರೆ, ನಾನು ಹೇಳೋದಲ್ಲ. ಸೊ ಆದ್ದರಿಂದ ಖಂಡಿತವಾಗಿಯೂ ಜಾಯ್ನ್ ಆಗಿ, ನಿಮ್ಮ ಫ್ರೆಂಡ್ಸಿಗೆಲ್ರಿಗೂ ಸಜೆಸ್ಟ್ ಮಾಡಿ. It's worth to join. ಏನೋ ಒಂದು ಹೊಸದನ್ನು ಟ್ರೈ ಮಾಡಿ, ಜೀವನ ಹೋಗ್ತಾ ಇರುತ್ತೆ. ನೀವು ಇದು ಮಾಡಿಲ್ಲ ಅಂದರೆ ಅಳ್ತಾ ಕೂತ್ರೆ ನಿಮ್ಮ ಲೈಫ್ ಖಂಡಿತ ಸರಿಯಾಗಲ್ಲ. ದೇವ್ರಿಗೆ ಬೈದರೆ ನಿಮ್ಮ ಲೈಫ್ ಖಂಡಿತ ಸರಿಯಾಗಲ್ಲ. ಬೇರೆಯವರನ್ನು ಬ್ಲೇಮ್ ಮಾಡಿದ್ರೆ ಖಂಡಿತ ಸರಿಯಾಗಲ್ಲ. ಅದ್ರ ಬದಲು ನೀವು ಆ್ಯಕ್ಷನ್ ತಗೊಂಡ್ರೆ, action in the sense affirmation ಹೇಳ್ತಾ ಅದನ್ನು ಇದನ್ನು ಮಾಡಿದರೆ ಖಂಡಿತವಾಗಿಯೂ ಚೇಂಜ್ ಆಗ್ತೀರಾ. ಖಂಡಿತವಾಗಿಯೂ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ನಂದಾಗಿದೆ, ನಿಮ್ಮದು ಹಾಗೇ ಆಗುತ್ತೆ. ಅದನ್ನು ಮಾತ್ರ ಹೇಳಬಲ್ಲೆ ನಾನು. ಓಕೆ, ಸೊ ಎಸ್, ಸಿಗೋಣ 31ನೇ ತಾರೀಕು ರಾತ್ರಿ 7 ಗಂಟೆಗೆ. ಆಲ್ರೆಡಿ ಎಷ್ಟೊಂದು ಸೀಟುಸು ಬುಕ್ ಆಗಿದೆ, ಇನ್ನೂ ಸ್ವಲ್ಪ ಸೀಟ್ಸ್ ಇದೆ. ಖಂಡಿತವಾಗಿಯೂ ಜಾಯ್ನ್ ಆಗಿ, because it's worth to join. Okay, so yes guys, bye bye. ಒಳ್ಳೆಯದಾಗಲಿ, ನಿಮ್ಮ ನಿಮ್ಮ ಕನಸಿನ ಲೈಫ್ ನಿಮ್ಮದಾಗಲಿ, ಡ್ರೀಮ್ ಲೈಫನ್ನು ಎಂಜಾಯ್ ಮಾಡೋ ಹಂಗಾಗಲಿ. Bye bye, God bless you, bye.